ಎರಡು ಕೈ ಸೇರಿ ಚಪ್ಪಾಳೆ ಆಗೋದು. ಇಲ್ಲಿ ಏನಿದ್ದಾರೆ, ಈಗ ಬಂದಿರೋರು ಇದ್ದಾರೆ, ಎಲ್ಲ ಮಾವುತರು, ಕಾವಾಡಿಗಳು, ಈ ಹುಡುಗರುಗಳು, ಆನೆಗಳು ಎಲ್ಲ ಪ್ರಾಣವನ್ನು ಬ್ಯಾ ಅದು ಒಂಥರ ಜೂಜಿನ ಥರ ಫಿಫ್ಟಿ ಫಿಫ್ಟಿಯಲ್ಲೇ ಅವ್ರು ಕೆಲಸ ಮಾಡೋದು. ಬದುಕಿರ್ ಬದುಕು, ಸತ್ರು ಸತ್ತು. ಆನೆಗಳು ಅಷ್ಟೇ. ಹಾಗಾಗಿ ಅದ್ರ ಹಿಂದಿಂದು ಯಾರಿಗೂ ಗೊತ್ತಿಲ್ಲ, ಅದ್ರ ಕಷ್ಟ ಯಾರಿಗೂ ಗೊತ್ತಿಲ್ಲ. ಇವ್ರು ಏನು ತಿಳ್ಕೊಬಿಟ್ಟಿದ್ದಾರೆ, ಯಾವುದೋ ಒಂದು ಈ ಸಾಕಿದ ದನ ಹಿಡ್ಕೊಂಡು ಬರ್ತಾರಲ್ಲ ಆ ರೀತಿ ಅಂತ ತಿಳ್ಕೊಂಡಾರೆ. ಅಲ್ಲಿ ಪ್ರತಿ ಕ್ಷಣ ಕ್ಷಣವೂ ಎಲ್ಲ ನಮ್ಮ ಜೀವ ಅಲ್ಲಿ ಒತ್ತೆ ಇಟ್ಟೇ ಕೆಲಸ ನಡೆಯೋದು. ಸಾಕಾನೆಗಳು ಆಗಿರ್ಬೋದು, ಇಲ್ಲ ಅಲ್ಲಿ ಮಾವುತರು ಆಗಿರ್ಬೋದು, ಇಲ್ಲ ಕಾವಡಿಗಳಾಗಿರ್ಬೋದು, ಶಾರ್ಪ್ ಶೂಟರ್ಗಳಾಗ್ಬೋದು. ಒಬ್ಬ ಶ ಒಬ್ಬ ಮಹಾನ್ ಒಬ್ಬ ವೀರಾದಿ ವೀರ, ನೂರೈವತ್ತಕ್ಕೂ ಹೆಚ್ಚು ಆನೆಗಳನ್ನು ಹೊಡೆದ ದಿವಂಗತ ವೆಂಕಟೇಶಣ್ಣ ಹುತಾತ್ಮರಾದರು. ಅದು ಅವರು ಅರುವತ್ತು ವರ್ಷ ಆಯಸ್ಸು ಆಗಿತ್ತು, ಅವರು ರಿಟೈರ್ಡ್ ಆಗಿದ್ದರು. ಆದರೂ ಇಲಾಖೆ ಅವ್ರನ್ನ ಬಳಸ್ಕೊಂತು. ಅದೇ ರೀತಿ ನಮ್ಮ ಅರ್ಜುನ, ಅವನಿಗೂ ಅರುವತ್ತೊಂದು ವರ್ಷ ಆಗಿತ್ತು, ಅರುವತ್ತೆರಡು ಅರುವತ್ತ್ಮೂರು ವರ್ಷ ಆಗಿತ್ತು. ಅವನು ರಿಟೈರ್ಡ್ ಆಗಿದ್ದ, ಅವನು ಬಳಸ್ಕೊಂಡ್ರು. ಅವನು ಕಾದಾಡ್ದಲೇ ಸತ್ತೋದ, ವೀರ ಸ್ವರ್ಗ ಸೇರಿದ. ಆದರೂ ಅವೆಲ್ಲ ಭಾರಿ ಬೇಜಾರದಂಥ ವಿಚಾರಗಳು. ಆದರೆ ಅದ್ರ ಹಿಂದ್ಗಡೆ ಯಾರೂ ನೋಡೋದೇ ಇಲ್ಲ. ಒಂದು ಆನೆ ಹಿಡ್ಕೊಬಂದ್ರು, ಓಹ್ ಒಂದು ಆನೆ ಹಿಡ್ಕೊಬಂದ್ರಾ, ಅದ್ರ ಕ್ವಾರೆ ಗುಡ್ಡ, ಅದು ಕ್ವಾರೆ ಉದ್ದ, ಅದು ಎತ್ತರ ಇದೆ, ತಗ್ಗಿದೆ, ಅದು ಕಾಲು ಸಣ್ಣದು ಕೈ ಸಣ್ಣದು ಅಂತ ಹೇಳೋದೇ ಬಿಟ್ಟರೆ, ಹೇಗೆ ಹಿಡಿದ್ರಿ ಮಾರಾಯ, ಎಷ್ಟು ಕಷ್ಟಪಟ್ರಿ, ನಿಮ್ಮ ಜೀವ ಎಷ್ಟು ಜನ ಜೀವ ಹುಕ್ಕಾಗಿತ್ತು, ಎಷ್ಟು ಜೀ ಜನ ಉಳ್ಕೊಂಡು ಬಂದಿರಿ ಅಂತ ಹೇಳೋರು ಯಾರಿಲ್ಲ. ಸತ್ರ ಸತ್ತನ್ ಸತ್ತ, ಸರ್ಕಾರ ಒಂದಿಷ್ಟು ದುಡ್ಡು ಬಿಸಾಕ್ತದೆ, ಅಲ್ಲಿಗೆ ಮರೀತಾರೆ. ಇಲ್ಲಿ ಇರೋ ಆನೆಗಳು ಏನೇನು ಹಿಡ್ಕೊ ಬಂದಿರೋ ಆನೆಗಳು ಹಿಂದ್ಗಡೆ ಒಂದು ರೋಚಕ ಸ್ಟೋರಿಗಳಿದ್ದಾವೆ. ಏಕಲವ್ಯ ಇರ್ಬೋದು, ಈಗ ಬಂದಿರೋ ನಮ್ಮ ಶ್ರೀಕಂಠ ದತ್ತ ಒಡೆಯರ್ ಇರ್ಬೋದು, ಕಂಜನ್ ಇರ್ಬೋದು, ಇಲ್ಲ ಅಲ್ಲಿ ದುಬಾರಲ್ಲಿರೋ ಕರಡಿ ಇರ್ಬೋದು, ಆ ಮೌಂಟೇನ್ ಇರ್ಬೋದು. ಆ ಮೌಂಟೇನ್ ಆನೆ ಕರಡಿಗಿಂತ ಡೇಂಜರು. ಕರಡಿಗೆ ಮೊ ಕರಡಿ ಯಾವ ರೀತಿ ಅಂದರೆ ಮೊಬೈಲ್ ರಿಂಗ್ ಆದಲ್ಲಿಗೆ ಬಂದ್ಬಿಡ್ತಿದ್ದ, ಅಲ್ಲಿ ಮನುಷ್ಯರಿದ್ದಾರೆ ಅಂತ. ಮೌಂಟೇನು ಆ ರೀತಿ ಅಲ್ಲ, ಮೌಂಟೇನ್ ಮನೆ ಬಾಗಿಲಲ್ಲಿ ಕಾದು ಕೂತು ಹಿಡಿದುಕೊಂಡು ಸಾಯಿಸ್ತಿದ್ದ. ಆರು ತಿಂಗಳಲ್ಲಿ ಆ ಏಳು ಜನನ ಸಾಯಿಸಿತ್ತು. ಅವೆಲ್ಲ ಹಿಂದ್ಗಡೆ ಹಿಂದೆ ಅದ್ರ ಹಿಂದೆ ಹಿನ್ನೆಲೆ ಎಲ್ಲ ಒಂದೊಂದು ಸ್ಟೋರಿಗಳಿದ್ದಾವೆ. ಆದರೆ ಅದಕ್ಕೆಲ್ಲ ಕಾರಣ ಮನುಷ್ಯನ ದೌರ್ಜನ್ಯ, ಕಂಡು ಕಂಡಲ್ಲಿ ಆನೆಗಳಿಗೆ ಗುಂಡೊಡೆಯೋದು, ಆನೆಗಳ ಕಾರಿಡಾರಿಗೆ ಕರೆಂಟ್ ಕೊಡೋದು. ಹಾಗಾಗಿ ಆನೆ ತಿರುಗಿ ಬಿದ್ದೋಗ್ಬಿಟ್ರೆ ಒಂದು ಹುಲ್ಲು ಸೊಪ್ಪು ಏನೋ ಸಸ್ಯ ತಿನ್ಕೊಂಡಿದ್ದು ಒಂದು ಆನೆ ಯಾಕೆ ಮನುಷ್ಯ ಸಾಯಿಸ್ತದೆ ಸಾಯಿಸುತ್ತೆ? ಅದೇ ಹುಲಿ ಚಿರತೆಗಳಾದರೆ ನರಭಕ್ಷಕ ಆಗ್ತವೆ, ಅವಕ್ಕೇನೋ ಮಾಂಸ ತಿನ್ನವು, ಮಾಂಸ ಮನುಷ್ಯರಿಗೆ ಮಾಂಸ, ಇನ್ನೇನು ಮಾಂಸ ಅಂದರೆ ಎಲ್ಲ ಒಂದೇ ಅಂತ ಆ ಆ ರೀತಿ ಲೆಕ್ಕಾಚಾರ. ಎಲ್ಲ ಆ ರೀತಿ ಆಗೋಕ್ಕೆ ಕಾರಣ ನಾವೇ ತಾನೇ.
ಇಲ್ಲಿ ನಮ್ಮ ಹುಡುಗರು ಹೇಳಿ ಹೆಸ್ರು ಹೇಳಿ ಅಂತ ಹೇಳಿದೆ, ಯಾರಾರು ನಿಮಗೆ ಕಾರ್ಯಾಚರಣೆಯಲ್ಲಿ ತುಂಬ ಕೆಲಸ ಮಾಡಿರೋರು?
ಇದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಅದು ಹೇಳಕ್ಕೆ ಹೋದರೆ ಒಬ್ಬರನ್ನೆಲ್ಲರೂ ನಾನು ಬಿಟ್ಬಿಟ್ರೆ ಇನ್ನೊಬ್ರಿಗೆ ಬೇಜಾರಾಗ್ತದೆ. ಎಲ್ಲ ಮಾವುತರುಗಳು ಇಲ್ಲಿ ಬಂದಿರೋರು, ನಮ್ಮ ಅಕ್ರಮ್ ಅಕ್ರಮು ಹುಲಿ ಆನೆ ಎಲ್ಲ ಹೊಡೆಯ ಮನುಷ್ಯ. ನಮ್ಮ ಕೊಡಗಿನ ವೀರ ರಂಜನ್ ಮೊನ್ನೆ ಹೋಗಿ ಯಾರೂ ಗನ್ನರಿಲ್ಲ, ನಾವೆಲ್ಲ ಹಿಂದಕ್ಕಾಗಿದ್ದು, ಇಲ್ಲ ನಾನಾರ ಒಂದು ಫಾರೆಸ್ಟ್ ಗನ್ ತಗೊಂಡು ಹೋಗ್ತಿದ್ದೆ. ಒಬ್ಬರೇ ನಡ್ಕೊ ಹೋಗಿ ಮೂರು ದಿವಸದಲ್ಲಿ ಎರಡು ಜನ ಸಾಯಿಸಿದ ಆನೆನ ನೆಲದಲ್ಲೇ ನಿಂತ್ಕೊಂಡು ಹೊಡೆದ್ರು, ಅವರಿರ್ಬೋದು. ಆಮೇಲೆ ನಮ್ಮ ರಮೇಶ್ ಡಾಕ್ಟ್ರು ರಮೇಶ್ ಡಾಕ್ಟ್ರು ಈ ಪ್ರಪಂಚಕ್ಕೆ ಈ ಆನೆ ಇದಕ್ಕೆ ಹೊಸಬರು. ಯಾಕೆಂದರೆ ಹೊಸಬರು ಅಂದರೆ ಇತ್ತೀಚೆಗೆ ಬಂದವರು. ಆದರೂ ಅವರು ಹೆದರಲ್ಲ, ಅವರು ಡಾಕ್ಟ್ರ್ ಕೆಲಸನೂ ಮಾಡ್ತಾರೆ, ಈ ಕಡೆ ಶಾರ್ಪ್ ಶೂಟರು ಆಗಿದ್ದಾರೆ. ಈಗಾಗಲೇ ಹೆಚ್ಚು ಕಡಿಮೆ ಎಂಬತ್ತಕ್ಕೆ ಹೆಚ್ಚು ಆನೆ ಹೊಡೆದಾರೆ, ಹತ್ತಿಪ್ಪತ್ತು ಹುಲಿ ಹೊಡೆದಾರೆ. ನಮ್ಮ ರಂಜನ್ ಅಷ್ಟೇ, ನೆಲದಲ್ಲೇ ನಿಂತ್ಕೊಂಡು ಹೋಗಿ ಆನೆ ಹೊಡೆಯೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ವೆಂಕಟೇಶನ್ನಂಥ ಒಬ್ಬ ಶಾರ್ಪ್ ಶೂಟರ್ನ ನಾವು ಕಳ್ಕೊಂಡಿವಿ. ಆದರೆ ರಂಜನ್ ಅವರು ನಡ್ಕಂದೇ ಹೋಗಿ ಹೊಡೆದ್ರು ಮೊನ್ನೆ, ನಮ್ಮ ಕಣ್ಣೆದುರಿಗೆ ಹೊಡೆದ್ರು. ಅದು ಅಲ್ಲದೆ ಆ ಆನೆ ಮೂರೇ ದಿವಸದಲ್ಲಿ ಎರಡು ಜನನ ತುಂಬ ಭೀಕರವಾಗಿ ತುಳಿದು ಸಾಯಿಸಿತ್ತು. ಆಮೇಲೆ ಇನ್ನೆಲ್ಲ ಅಷ್ಟೇ, ಇನ್ನು ಎಲ್ಲರೂ ನಾನು ಅವರು ಇವರು ಅಂತ ಹೇಳೋಕ್ಕೆ ಹೋದರೆ ನನಗೆ ಕೆಲವರು ಬಿಟ್ಟು ಹೋಗ್ಬಿಟ್ರೆ ಆಮೇಲೆ ನಾನು ಅವರಿಗೆ ಅವ್ರು ಮಾಡಿದ ಕಷ್ಟ ಕಷ್ಟ ಕೆಲಸಕ್ಕೆ ನ್ಯಾಯ ಒದಗಿಸಿದಂಗೆ ಆಗ್ತದೆ.
ಈ ಆದರೆ ಇವಾಗ ಅದೇನೇ ಮುಖ್ಯಮಂತ್ರಿ ಪದಕ ಕೊಡ್ತಾ ಇದ್ದಾರೆ ಲಾಸ್ಟ್ ವರ್ಷದಿಂದ, ಈ ವರ್ಷದಿಂದ ಅರ್ಜುನ ಪ್ರಶಸ್ತಿ ಅಂತ ಬೇರೆ ಕೊಡ್ತಾ ಇದ್ದಾರೆ ಹುಡುಗರಿಗೆ.
ಎಲ್ಲರೂ ಕಷ್ಟಪಡ್ತಾರೆ,
ಒಳ್ಳೆ ವಿಚಾರ ಅಲ್ವಾ ಅದು, ಗೌರ್ಮೆಂಟಿಂದ ಕೊಡ್ತಾ ಇರೋದು?
ಒಳ್ಳೆಯ ವಿಚಾರ ಅದು. ಕರೆಕ್ಟಾಗಿ ದುಡಿದರಿಗೆ ಅಂಥವರಿಗೆ ಸೇರಬೇಕು. ಅದು ಈ ಸತಿ ಕೊಟ್ಟಿರೋದೆಲ್ಲ ಕರೆಕ್ಟೇ ಇದೆ, ನೆಕ್ಸ್ಟು ಅದೇ ಥರ ಕೊಡಬೇಕು. ಕೊಟ್ಟಷ್ಟು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು, ಒಂದು ಸ್ವಲ್ಪ ಇಂಟ್ರೆಸ್ಟ್ ಇಟ್ಟು ಕೆಲಸ ಮಾಡ್ತಾರೆ. ಅದೊಂದು ಒಳ್ಳೆಯ ಬೆಳವಣಿಗೆ.
ಇಲ್ಲಿ ಬಂದಿರೋ ಆನೆಗಳೆಲ್ಲ ಹಿಡ್ದಿರೋದು ನಮ್ಮ ಅಭಿಮನ್ಯುನ ಭೀಮಾ ಅಂದ್ಬಿಟ್ಟು.
ಇಲ್ಲಿ ಏನು ಬಂದಿರೋ ಆನೆಗಳಿದ್ದಾವೆ, ಎಲ್ಲ ಆನೆಗಳನ್ನು ಅಭಿಮನ್ಯು ಬಂದವೆ. ಅಭಿಮನ್ಯು ಮುಖಾಂತರನೇ ಹಿಡಿದಿರೋದು. ಅಭಿಮನ್ಯು ಎಲ್ಲರ ಮೇಲೂ ಎಲ್ಲ ಆನೆ ಹಿಡಿಯೋತ್ತಿಗೂ ಅವನ ಪರಾಕ್ರಮ ತೋರಿಸಿದ್ದಾನೆ. ಇನ್ನು ಭೀಮ ಒಂದು ಇಲ್ಲಿ ಹುಟ್ಟಿದಾನೆ.
ಕಂಚನ್ ಆಗಿರ್ಬೋದು, ಸುಗ್ರೀವ, ಗೋಪಿ, ಧನಂಜಯ, ನಮ್ಮ ಏಕಲವ್ಯ.
ಎಲ್ಲ ಆನೆಗಳಿಗೂ ಅಭಿಮನ್ಯು ಮೇಲೆಯಿಂದಲೇ ಹೊಡೆದಿರೋದು, ಇಲ್ಲ ಅಭಿಮನ್ಯುನೇ ಅವನ್ನೆಲ್ಲ ಹಿಡಿದು ಟ್ರಾಲಿಗೆ ಹಾಕಿರೋದು, ಇಲ್ಲ ಅಂದರೆ ಲಾರಿಗೆ ದೂಕಿರೋದು, ಎಲ್ಲ ಅಭಿಮನ್ಯು.
ಸರ್, ಇದು ಅರ್ಜುನನ ಸಮಾಧಿ ಇನ್ನೂ ಎಷ್ಟು ದಿನ ಆಗುತ್ತೆ ಅದು ಓಪನ್ ಆಗೋಕ್ಕೆ? ನಿಮ್ಮ ಭಾಗದಲ್ಲೇ ಆಗ್ತಾ ಇರೋದು ಅದು ಇನ್ನೂ ಎಷ್ಟು ದಿನ ಆಗ್ಬೋದು? ಸುಮಾರು ಜನ ಕಾಯ್.
ಅಲ್ಲಿ ಅರ್ಜುನನ ಸಮಾಧಿ ಎಲ್ಲ ರೆಡಿಯಾಗಿದೆ, ಆದರೆ ಅಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ, ರೋಡ್ಗಳು ಸರಿಯಿಲ್ಲ. ಅದು ಪಕ್ಕ ಮಲೆನಾಡು, ಅಲ್ಲಿ ಫೋರ್ ವೀಲ್ ವೆಹಿಕಲ್ ಬೇಕಾಗ್ತದೆ. ಮಳೆಗಾಲದಲ್ಲಿ ಬೇರೆ ಟೂ ವೀಲ್ ವೆಹಿಕಲ್ಗಳು ಬರೋಕ್ಕಾಗಲ್ಲ. ಆಮೇಲೆ ಹೆಂಗಸರು ಮಕ್ಕಳು ಯಾರು ಬಂದರು ಅಲ್ಲಿ ಯಾವುದೇ ವಾಶ್ರೂಮ್ ಇಲ್ಲ, ಯಾವುದೂ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಆ ಏನು ಮೇಯ್ನ್ ರೋಡಿಂದ ಸಮಾಧಿವರೆಗೂ ಸಿಮೆಂಟ್ ರೋಡ್ ಮಾಡಿಸ್ಬೇಕು. ಆಮೇಲೆ ಅಲ್ಲಿ ಒಂದು ಎರಡು ಮೂರು ವಾಶ್ರೂಮ್ಗಳು ಮಾಡಬೇಕು. ಆಮೇಲೆ ಅದು ಸದಾ ನೀರಿರಂಗಿರ್ಬೇಕು. ಬರೀ ವಾಶ್ರೂಮ್ ಮಾಡಿ ಬಿಟ್ಟೋಗ್ಬಿಟ್ರೆ ಇನ್ನು ಉಳ್ದಿದ್ದ ನೀರೇ ಇರಲ್ಲ. ಅದೆಲ್ಲ ಮಾಡಬೇಕು. ಅದು ಆಗ್ದಲೇ ಆದರೆ ಏನು ಪ್ರಯೋಜನ? ಮೈಸೂರಿಂದ ರಾಶಿ ರಾಶಿ ಜನ ಬರ್ತಾರೆ. ಆ ಗಾಡಿಗಳು ಸಿಕ್ಕಾಕೊಂಡು ಆ ಕೆಸರಲ್ಲಿ ಸಿಕ್ಕಾಕೊಂಡು, ಆಮೇಲೆ ಅಲ್ಲಿ ಸದಾ ಆನೆಗಳು ಇರೋ ಅಂಥ ಜಾಗ ಅದು. ಸುಮಾರು ಮೂರರಿಂದ ನಾಲ್ಕು ಸಾವಿರ ಎಕರೆ ಕಾಡದು. ಹೊಸ ಹೊಸ ಆನೆಗಳಿಗೆ ಅಲ್ಲಿ ಬರ್ತವೆ. ಅಲ್ಲೇ ವಾಸ ಆಗಿರೋ ಒಂದು ಹತ್ತು ಹನ್ನೆರಡು ಆನೆಗಳಿದ್ದಾವೆ. ಇತ್ತೀಚೆಗೆ ಒಂದು ಭಾರೀ ಒಂಟಿ ಸಲಗ ಬಂದಿದೆ ಅಲ್ಲಿಗೆ. ಅದಕ್ಕೆ ಯಾರು ಹೊಣೆ? ಆಮೇಲೆ ಅಷ್ಟೇ ಅಲ್ಲ, ಅದ್ರ ಸುತ್ತ ಸ್ವಲ್ಪ ಸೋಲಾರ್ ಇದನ್ನ ಬಿಟ್ಟು ಅಲ್ಲಿ ಮನುಷ್ಯರಿಗೂ ರಕ್ಷಣೆ ಸಿಕ್ಕಂಗೆ ಮಾಡಬೇಕು. ನಾ ಅಲ್ಲಿ ಆನೆ ಅಟ್ಟಿಸ್ಕೊಂಬಂದರೆ ಅಲ್ಲಿ ತಪ್ಪಿಸ್ಕೊಳಕ್ಕೆ ಜಾಗ ಇಲ್ಲ. ಸುಮ್ಮನೆ ಏನೋ ಮಾಡಿ ಅದು ಮಾಡ್ತೀನಿ ಇದು ಮಾಡೀನಿ ಅಂದರೆ ಮೂಲಭೂತ ಸೌಕರ್ಯನೇ ಇಲ್ಲ. ಹೋಗಲಿ, ಕೊನೆ ಪಕ್ಷ ರಸ್ತೆನಾರ ಒಂದು ನೀಟ್ ಮಾಡಬೇಕು. ಅದು ಆಗಿಲ್ಲ. ಅದು ನಾಳೆ ಆದರೆ ನಾಳೆನೇ ಓಪನ್ ಆಗ್ತದೆ, ಇಲ್ಲ ಅಂದರೆ ನಾವು ಸಾರ್ವಜನಿಕರೇ ಅದನ್ನ ನಿಲ್ಲಿಸಿರೋದು. ಅದು ಅದೆಲ್ಲ ಆಗೋವರೆಗೆ ನೀವು ಮಾಡೋದು ಬೇಡ ಅಂತ. ನಾಳೆ ಯಾರ ಲೇಡೀಸ್ ಬಂದಲ್ಲಿ ಏನಾರ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರರು? ಅದು ಹೇಳಿ ಕೇಳಿ ಅಲ್ಲಿ ಎಲ್ಲ ಆನೆಗಳು ಒಂದು ಅಲ್ಲಿ ವಿಸಿಟ್ ಕೊಡೋ ಅಂಥ ಜಾಗ ಅದು. ಹಾಗಾಗಿ ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಇವರು ಐವತ್ತು ಲಕ್ಷ ಮಾಡಿದ್ದು ಐವತ್ತು ಲಕ್ಷ ಹಣ ಏನಾಯಿತು? ಯಾರೋ ತಿನ್ಕೊಂಡು ಹೋಗಿಬಿಟ್ರೆ ಏನೋ ಮಾಡಿ ತಂದು ಅರ್ಜುನ್ದೊಂದು ಸ್ಟ್ಯಾಚ್ಯೂ ಮಾಡಿ ಅದಕ್ಕೊಂದು ಬಣ್ಣ ಬಳ್ದಿಟ್ಬಿಟ್ರೆ ಸಾಕಾಗುತ್ತಾ? ಹಾಗಾಗಿ ಅದು ಅದು ನಾಳೆ ಆದರೆ ನಾಳೆನೇ ಆಗ್ತದೆ. ಇವರು ರೆಡಿ ಮಾಡಲಿಲ್ಲ ಅಂದರೆ ನಾವೇ ನಮ್ಮ ಏನು ನಮ್ಮ ತಾಲೂಕಲ್ಲಿ ಯಾರು ದಾನಿಗಳಿದ್ದಾರೆ ನಾವೇ ಕಟ್ಟಿ ನಾವೇ ಓಪನ್ ಮಾಡ್ತೀವಿ.